ನನಗೆ ಫೇಸ್ಬುಕ್ನಲ್ಲಿ ಒಂದು ಏಪ್ರಿಲ್ ತಿಂಗಳಿನಲ್ಲಿ ನನಗೆ ಒಂದು ನೋಡ್ತಾ ಇರ್ಬೇಕಾದ್ರೆ ಒಂದು ಹುಡುಗಿ ಪರಿಚಯ ಆಯಿತು.
ಹಾಂ ಹಾಂ
ಆ ಹುಡುಗಿ ಪರಿಚಯ ಆಗಿದೆ ಅಂದರೆ ಅಂಥ ಹುಡುಗಿ ಎಷ್ಟು ಜನ ಫೇಸ್ಬುಕ್ಕಲ್ಲಿ ಬರ್ತಾರೆ. ಆದರೆ ಅವಳು ಅತ್ತುಕೊಂಡು ತುಂಬ ದುಃಖದಿಂದ ಮಾತಾಡ್ತಾಯಿದ್ಲು.
ಹ್ಞೂ
ನಾನು ಅದನ್ನು ಏನು ಅಂತ ಹೇಳಿ ನಾನು ಫೇಸ್ಬುಕ್ಕಲ್ಲಿ ಕೇಳಿದೆ. ಕೇಳಿದಾಗ ಕೇಳಿದಾಗ ನನಗೆ ಹೇಳಿದ್ರು, ನನಗೆ ತುಂಬ ತೊಂದರೆಯಲ್ಲಿದ್ದೀನಿ, ನನಗೆ ಅನ್ನ ಇಲ್ಲ, ಊಟ ಇಲ್ಲ, ನನಗೆ ಉಳಿಲಿಕ್ಕೆ ಸ್ಥಳ ಇಲ್ಲ, ಪಿ ಜಿನಲ್ಲಿದ್ದೀನಿ, ನನ್ನ ತಂದೆ ತಾಯಿ ಯಾರಿಲ್ಲ, ನನಗೆ ಕಾಪಾಡಿ, ನಾನು ನಿಮಗೆ ಬಂದು ನಾನು ನಿಮ್ಮನ್ನು ನೋಡ್ಕೊಳ್ತೀವಿ, ನೀವು ಎಲ್ಲಿದ್ದೀರಿ ಹೇಳಿ, ಅಲ್ಲಿಗೆ ನಾನೇ ಬರ್ತೀನಿ, ನಾನೇ ನಿಮಗೆ ಬಂದು ನೋಡ್ಕೊಳ್ತೀನಿ, ನಮಗೆ ಎರಡು ತುತ್ತು ಅನ್ನ ಹಾಕಿ ನನಗೆ ಅದು ಸಾಕು ಅಂತ ಹೇಳಿ ನನ್ನನ್ನು ಮಂಗ ಮಾಡಿದ್ಲು.
ಹ್ಞೂ ಹ್ಞೂ ಹಾಂ
ಈ ಥರ ನಾನು ನಡ್ಕೊಂಬಂದಾಗ ಅವಳು ಕೇಳಿದಾಗೆಲ್ಲ ಔಷಧಿ ಮತ್ತು ಊಟಕ್ಕೆ ಅವಳಿಗೆ ಬಟ್ಟೆ ಸಮೇತ ಇರಲಿಲ್ಲ, ಮತ್ತು ಪಿ ಜಿಗೆ ಬೇಕಾದಂಥ ದುಡ್ಡು ಎಲ್ಲ ನಾನು ಹೊಂದಿಸಿ ನಾನು ಕಷ್ಟಪಟ್ಟು ಯಾರಿಂದ ಎಲ್ಲ ಸಾಲ ಪಡೆದು ನಾನು ಇವಳಿಗೆ ಹಣ ಕೊಟ್ಟೆ. ಈಗ ನೋಡಿದರೆ ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ, ನಾಳೆ ಬರ್ತೀನಿ, ಆ ಬಸ್ ಚಾರ್ಜಿಗೆ ಟ್ರೈನ್ ಚಾರ್ಜಿಗೆ ಎಲ್ಲ ದುಡ್ಡು ಕಳಿಸಿ ಅಂತೇಳಿ ಎಲ್ಲ ದುಡ್ಡು ತೊಗೊಂಡು ನೀವು ಇವತ್ತಿನವರೆಗೂ ಕೂಡ ಬಂದಿಲ್ಲ. ನನ್ನೇ ಕೂಡ ನಾನು ನಾನ್ನೂರು ರೂಪಾಯಿ ಅವರಿಗೆ ತಗೊಂಡು ನಾನ್ನೂರು ರೂಪಾಯಿನಲ್ಲಿ ಕೂಡ ಈಗ ನೋಡಿದರೆ ಫೋನ್ ಸ್ವಿಚ್ ಅಪ್ ಮಾಡಿಲ್ಲ, ಆನಲ್ಲಿದೆ, ಉತ್ತರ ಕೊಡಲ್ಲ.
ಹ್ಞೂ ಎಷ್ಟು ಕೊಟ್ಟಿದ್ದೀರಾ?
ಒಂದು ಸರಿ ಮೋರ್ ದೆನ್ ಒನ್ ಲ್ಯಾಕ್ ಹ್ಞೂ ಹಾಂ ಹತ್ತಿರ ಆಗಿದೆ.
ಒಂದು ಲಕ್ಷ? ಹಾಂ, ಒಂದು ಲಕ್ಷದ ಮೂವತ್ತೈದು ಸಾವಿರ ಏನೋ ಅಂತ.
ಹಾಂ ಹಾಂ ಅದೇ
ಹಾಂ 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 ಯಾವ ರೀತಿ ಟ್ರಾನ್ಸಾಕ್ಷನ್ ಆಗಿದ್ದು?
ಎಲ್ಲ ಗೂಗಲ್ ಪೇ ಫೋನ್ಪೇ ಮುಖಾಂತರ ಕೊಟ್ಟಿರೋದು.
ಅವ್ರ ಹೆಸರು?
ಅವಳು ಸಿರಿಶೇಷ ಸರಿತಾ, ಅವಳ ಬ್ಯಾಂಕ್ ಅಕೌಂಟಲ್ಲಿ ಬೇರೆ ಇದೆ, ತಮ್ಮೂಲಿ ಕೃಷ್ಣ ಸರಿತಾ ಅಂತ ಇದೆ.
ಹಾಂ,
ಅವಳಿಗೆ ಇದು ವ್ಯಾಟ್ಸಪ್ಪು ಮತ್ತು ಫೇಸ್ಬುಕ್ಕು ಸಿರಿಶೇಷ ಸರಿತಾ.
ಮಾತಾಡಿದ್ದೀರಾ ಅವ್ರ ಜೊತೆ?
ಅವಳದು ಮಾತಾಡಿದ್ದು ಫೋನಲ್ಲಿ ಮಾತ್ರ, ನಾನು ಪರ್ಸನಲಾಗಿ ಇದುವರೆಗೆ ಮೀಟೇ ಆಗಿಲ್ಲ. ಈಗ ಬೆಂಗಳೂರಿನಲ್ಲಿ ಇದ್ದಾಳೆ ಅಂತೇಳಿ, ಎಲ್ಲಿದ್ದಾಳೆ ಅಂತೇಳಿ ನಾನು ಅದನ್ನು ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ.
ಯಾವ ರೀತಿ ಮಾತಾಡ್ಬೇಕಾರೆ ಏನೇನು ಯಾವ ರೀತಿ?
ಮಾತಾಡಿ ಅಂತೇಳಿ ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ನಿಮ್ಗೇನು ಬೇಕು ನಾನೆಲ್ಲ ಮಾಡಿಕೊಡ್ತೀನಿ, ನೀವೇನು ಅದಕ್ಕೆ ನಾ ವಾಸ್ಪದ ಮಾಡ್ಕೋಬೇಡಿ, ನಿಮ್ಗೆ ಅಡುಗೆ ಮಾಡಿಕೊಟ್ಟಿದ್ದು ನಿಮ್ಗೆ ಏನು ಕೊಡ್ತೀರ ಅದು ಊಟ ಮಾಡ್ತೀನಿ, ನಿಮ್ಮ ಕೈಲಾಗದ ಸಹಾಯ ನಾವು ಎಲ್ಲನೂ ಬಟ್ಟೆ ಗಿಟ್ಟೆ ಹೋಗ್ಕೊಂಡು ಎಲ್ಲ ಇರ್ತೀನಿ ಅಂತಕೊಂಡು ಹೇಳಿ ನನಗೆ ಮ ಅವಳಿಗೆ ಇಂಗ್ಲೀಷು, ಅವಳಿಗೆ ತೆಲುಗುನೋಳು ಇಂಗ್ಲೀಷಲ್ಲಿ ಮಾತಾಡಿದ್ದು
ಕ್ಯಾಮ್ರಾ ಯಾವ ಲ್ಯಾಂಗ್ವೇಜಲ್ಲಿ? ಅಲ್ಲ, ನಿಮಗೆ ಫೇಕು ಆ ರೀತಿ ಅಂತ ಗೊತ್ತಾಗಿಲ್ವ ಅವರು?
ಗೊತ್ತಾಗಲಿಲ್ಲ. ನನಗೆ ಗೊತ್ತಾಗಿದ್ದು ಈಗ ಈ ತಿಂಗಳಲ್ಲಿ ಗೊತ್ತಾಯಿತು. ಆದ್ದರಿಂದಾಗಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟೆ, ನಿನಗೆ ಬರದೇ ಇದ್ದರೆ ನಾನು ಕ್ರಮ ತಗೊಳ್ತೇನೆ, ಅದು ಯಾವ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಆಯಿತಾ, ಅದರಲ್ಲಿ ಒಳ್ಳೇದಾದರೆ ಆಗಲಿ, ಇಲ್ಲಾಂದರೆ ಭಗವಂತ ಒಬ್ಬ ಇದ್ದಾನೆ ನಿನಗೆ ಶಿಕ್ಷೆ ಕೊಡಲಿಕ್ಕೆ, ನೀನು ಹೇಳಿದ್ದಕ್ಕೆಲ್ಲ ಅದು ಭಗವಂತನ ಕೈಯಲ್ಲಿ ರೆಕಾರ್ಡ್ ಆಗಿದೆ, ಅದು ನಾವು ನೋಡ್ಕೊಳ್ತಾರೆ ಅಂತ ಹೇಳಿ
ಹಾಂ, ಅಲ್ಲ, ನೀವು ಕೊಟ್ಟಿದ್ದು ಅಮೌಂಟ್ ವಾಪಸ್ ಕೇಳಲಿಲ್ವ ನೀವು ಹೇಗೆ?
ಕೇಳಿದೆ. ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ.
ಹಾಂ,
ಒಂದಾ ದುಡ್ಡು ಕೊಡು, ಇಲ್ಲ ಅಂತ ಹೇಳಿದ್ರೆ ನನಗೆ ನೀನು ಬಾ, ಎರಡೂ ಆಗಲ್ಲ ಅಂತ ಹೇಳಿದ್ರೆ ಹೇಗೆ ವ್ಯಾಪಾರ ಹೇಗೆ? ನೀನು ತಗೊಳೋದು ಉದ್ದೇಶ ಏನು? ಇಲ್ಲ ನಾನು ತಗೊಳಕ್ಕೆ ಹಾಕಿಲ್ಲ, ನಾನು ಒಂದೇ ಸಲ ದುಡ್ಡು ಕೊಡೋಕೆ ಹಾಕಿಲ್ಲ, ಎರಡು ಭಾಗ ಮಾಡಿ ಮೂರು ಭಾಗ ಮಾಡಿ ಕೊಡ್ತೀನಿ, ಓಕೆ. ನೀನು ಊರಲ್ಲಿ ಆಸ್ತಿ ಇದೆ, ಮನೆ ಮಾರಿ ಕೊಡ್ತೀನಿ ಅಂತ ಹೇಳಿದೆ, ಕೊಟ್ಟಿಯ ನೀನು? ನನಗೆ ಕೆಲಸ ಸಿಕ್ಕಿದೆ, ಕೆಲಸದಲ್ಲಿ ಬರೋ ನಲ್ವತ್ತು ಸಾವಿರ, ಅವಳು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾಯಿದ್ದಾನೆ ಅಂತ ಹೇಳಿದ್ಲು.
ಏನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದು?
ಅದು ಒಂದು ಶಾರ್ಟ್ಸ್ ಎಲ್ಲ ಇಲ್ಲಿ ಬೆಂಗಳೂರಿನಲ್ಲಿ ಆಯಿತಾ, ಅದರದ್ದು ಲೆಟ್ರೆಲ್ಲ ಕಳಿಸಿದ್ರು, ಅದು ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ಗೊತ್ತಿಲ್ಲ, ಓ ಇನ್ಫೋಸಿಸು ಬ್ರ್ಯಾಂಡ್ ಇದೆ ಅದರಲ್ಲಿ.
ಎಲ್ಲಿ? ಹಾಂ,
ಲೋಗೋ ಇದೆ.
ನಿಮ್ಮನ್ನು ಮದುವೆ ಆಗ್ತೀನಿ ಅಂತ ಆ ರೀತಿ ಏನಾದ್ರು?
ಆ ರೀತಿನ ಹೇಳಿದ್ಲು ಅವಳು, ನಿಮ್ಗೆ ಯಾವ ರೀತಿ ಬೇಕಾದ್ರೆ ಮದುವೆ ಆದರೆ ಆಗಲಿ, ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ನೀವು ನೋಡ್ಕೊಳ್ಳಿ ಸಾಕು ನಮಗೆ, ನಮ್ಮನ್ನು ನೋಡಿಕೊಂಡ್ರೆ ನಾನು ನಿಮ್ಮನ್ನು ನೋಡ್ಕೊಳ್ತೀನಲ್ವ, ಅಷ್ಟೇ ಸಾಕು.
ಯಾವ ರೀತಿ?
ನಮಗೆ ಬೇಕಾದದ್ದು ಹೊಟ್ಟೆಗೆ ಅನ್ನ ಮತ್ತು ನನಗೆ ಔಷಧಿ, ಅಷ್ಟು ಮಾತ್ರ ನನಗೆ ಬೇಕಾದದ್ದು. ನನಗೆ ಆರೋಗ್ಯ ಸರಿ ಇಲ್ಲ, ಹಾರ್ಟ್ನಲ್ಲಿ ನನಗೆ ತೂತ ಇದೆ, ಅದು ನನಗೆ ಚೈಲ್ಡ್ ಬರ್ತಿಂದ ಇದೆ, ಆಗಾಗ ನನಗೆ ತೊಂದರೆ ಆಗ್ತದೆ, ಒಂದು ಇಂಜೆಕ್ಷನ್ಗೆ ಆರುನೂರು ರೂಪಾಯಿ ಆಗುತ್ತೆ, ಹೀಗೆಲ್ಲ ಹೇಳಿ ದುಡ್ಡು ತಗೊಂಡು.
ಕ್ಯಾಮ್ರಾ ನೋಡಿ. ಆಮೇಲೆ ಇದು ನ- ಆ ಆಕೆಗೆ ಯಾವ ಎಷ್ಟು ಏಜು ಹೇಗೆ?
ಹಬ್ಬ ಒಂದು ತರ್ಟಿ ತರ್ಟಿ ಇರ್ಬೋದು. ನಾನು ದೇವಸ್ಥಾನದಲ್ಲಿ ಒಂದು ಕೆಲಸ ಮಾಡ್ಕೊಂಡಿದ್ದೀನಿ, ಒಂದು ಹಳ್ಳಿಯಲ್ಲಿ, ಪಟ್ಟಸಾಮ್ನಳ್ಳಿಯಲ್ಲಿ.
ಎಲ್ಲಿ? ಪಾಂಡವಪುರ ತಗೊಳ್ಳಿ.
ಹಾಂ,
ಇವಾಗೇನು ದೂರು ಕೊಟ್ಟಿದ್ದೀರಾ ಹೇಗೆ?
ದೂರು ಕೊಟ್ಟಿದ್ದೀನಿ ಸೈಬರ್ ಕ್ರೈಮಿಗೆ, ಅದು ಎಲ್ಲಿ ಗಂಟ ಮಾಡ್ತಾರೆ ಗೊತ್ತಿಲ್ಲ. ಅಂತೂ ನನ್ನ ಕೈಲಿ ಮಾಡೋದು ನನಗೆ ಒಂದು ಕರ್ತವ್ಯ, ಕಾನೂನು ಪ್ರಕಾರ ಏನಾಗುತ್ತೆ ಮಾಡಲಿ ಅಷ್ಟೇ ನಾನು ಹೇಳೋದು.